ನಮಸ್ಕಾರ ಸ್ನೇಹಿತರೆ, ನೋಡ್ಬೋದು ಇಲ್ಲಿ ರೈತರು ರೋಟ್ರಿ ಓಡಿಸ್ತಾ ಇದ್ದಾರೆ ಸಣ್ಣ ಅಡಿಕೆ ಗಿಡದಲ್ಲಿ. ನೆಕ್ಸ್ಟ್ ಅವರಿಗೆ ಮೆಣಸಿನ ಗಿಡ ಹಾಕೋ ಪ್ಲಾನ್ ಇದೆ, ಅದಕ್ಕಾಗಿ ರೋಟ್ರಿ ಓಡಿಸ್ತಿದ್ದಾರೆ. ಇವರಿಗೆ ಸದ್ಯಕ್ಕೆ ನೀರಿನ ಏನು ತೊಂದರೆ ಅಂತ ಅನ್ಸಿಲ್ಲ, ಆಯೋ ನೀರನ್ನೇ ಕಟ್ತಾ ಇದ್ದಾರೆ. ಹಾಗಾಗಿ ರೋಟ್ರಿ ಓಡಿಸ್ಬಿಟ್ಟು ಹೊಲನ ರೆಡಿ ಮಾಡ್ಕೊತಿದ್ದಾರೆ. ಫರ್ಗಿಷನ್ ಸಣ್ಣ ಟ್ಯಾಕ್ಟ್ರಿಯಲ್ಲಿ 8-7 ದಾಯ ತಗೊಂಡಿದ್ದಾರೆ. 8-7 ದಾಯದಲ್ಲಿ ಈ ಫರ್ಗಿಷನ್ ಟ್ಯಾಕ್ಟ್ರಿಯಲ್ಲಿ ಇವತ್ತು ರೋಟ್ರಿ ಓಡಿಸ್ತಿದ್ದಾರೆ. ಬೇಸಿಗೆ ಅಲ್ವಾ, ಆಯಾ ನೀರು ಕಟ್ಟಿರೋದ್ರಿಂದ ನೀರಿನ ತೊಂದರೆ ಇಲ್ಲದೆ ಇರೋದ್ರಿಂದ ಇವರು ಇವತ್ತು ರೋಟ್ರಿ ಓಡಿಸ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ಬೆಳ್ಳಕ್ಕಿಗಳು ಕೊಕ್ಕರೆ ಅಂತಾರೆ, ಕೆಲವು ಕಡೆ ಬೆಳ್ಳಕ್ಕಿಗಳು ಅಂತಾರೆ. ಈ ರೋಟ್ರಿ ಹೊಡೆದಾಗ ಏನು ಎದ್ದು ಹುಳುಗಳು ಬರುತ್ತವೆ, ಹುಳು ಉಪ್ಪುಡಿಗಳನ್ನ ಈಗ ಬೇಸಿಗೆ ಕಾಲ ಆಹಾರ ಇಲ್ಲದ್ರಿಂದ ಕೊಕ್ಕರೆಗಳು ಎಷ್ಟು ಮುತ್ತಿಗೆ ಹಾಕಿದಾವೆ ಅಂತ ನೋಡ್ಬೋದು ನೀವು. ರೋಟ್ರಿ ಹೊಡಿತಿದ್ದಾರೆ ಸ್ನೇಹಿತರೆ. ನೋಡಿ, ರೋಟ್ರಿ ಹೊಡೆಯೋದ್ರಿಂದ ಎಷ್ಟು ಮಟ್ಟ ಬಂದಿದೆ. ಈ ರೋಟ್ರಿ ಹೊಡೆಯೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದು 3ರಿಂದ 4 ಇಂಚು ಹೊಲ ಮಿದುವಾಗಿದ್ರೆ 3ರಿಂದ 4 ಇಂಚು ಆಳವಾಗಿ ಹುಲ್ಲು ಸೊಪ್ಪು ಏನಿರುತ್ತೆ ಕತ್ತರಿಸುತ್ತೆ, ಮತ್ತೆ ನೆಲ ಮಟ್ಟ ಬರುತ್ತೆ. ಸ್ವಲ್ಪ ಈ ಬೇಸಿಗೆಯಲ್ಲಿ ಓಡಿಸ್ಬೇಕು ಅಂದ್ರೆ ನಿಮಗೆ ನೀರು ಚೆನ್ನಾಗಿರ್ಬೇಕು, ಹೊಲದಲ್ಲಿ ತೇವಾಂಶ ಇರಬೇಕು. ಈಗ ಬೇಸಿಗೆ ಇನ್ನೂ ರನ್ನಿಂಗ್ ಇರೋದ್ರಿಂದನೇ ಏನಾಗುತ್ತೆ ಅಂದ್ರೆ ನೀರು ಚೆನ್ನಾಗಿದ್ರೆ ಮಾತ್ರ ಈ ತರ ಮಾಡಕ್ ಹೋಗ್ಬೇಕಾಗತ್ತೆ. ಇವ್ರು ಸದ್ಯಕ್ಕೆ ನೀರಿಂದ ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಇವರು ಮೆಣಸಿನ ಗಿಡ ಹಾಕೋ ಪ್ಲಾನ್ ಇದೆ. ಇನ್ನೇನು ಮಳೆಗಾಲ ಶುರು ಆಗುತ್ತೆ ನೆಕ್ಸ್ಟ್ ಒಂದು 15-20 ದಿವಸ ಆದ್ಮೇಲೆ. ಅದಕ್ಕಿಂತ ಮುಂಚೆ ಇವಾಗಲೇ ಇವ್ರು ರೆಡಿ ಮಾಡ್ಕೊತಾ ಇದ್ದಾರೆ ಈ ರೋಟ್ರಿ ಹೊಡೆಯೋದ್ರ ಮುಖಾಂತರ. ಸ್ನೇಹಿತರೆ, ನೀವೇನ್ ನೋಡ್ತಿದ್ರೆ ಆ ಕಡೆ ಒಂದು ದೊಡ್ಡ ಹಳೆ ತೋಟ ಕಾಣ್ತಿದೆ, ಇದೇ ರೈತರ ಸಂಬಂಧಪಟ್ಟಿದೆ ತೋಟ. ಇವರು ಇಲ್ಲಿ ಹತ್ರದಲ್ಲಿ ಇವರು ಭೀಮ್ ಸಮುದ್ರದಿಂದ ಆಯ್ಕೆ ಮಾಡ್ತಾರೆ ಗೋಟ್ಗಳನ್ನ. ಇವರು ಹೇಳೋ ಪ್ರಕಾರ ಗೋಟು ಏನು ಅಡಿಕೆ ಫಸಲು ಸ್ಟಾರ್ಟ್ ಆಗುತ್ತೆ 15ರಿಂದ 20 ವರ್ಷದ ಮೇಲ್ಪಟ್ಟು ಪ್ರಾಯದಲ್ಲಿರ್ತಕ್ಕಂಥ ಅಡಿಕೆ ಗೋಟುಗಳನ್ನೇ ಆಯ್ಕೆ ಮಾಡ್ಕೊಂತಾರೆ. ಇವರಿಲ್ಲಿ 7-8 ದಾಯ ತಗೊಂಡಿದ್ದಾರೆ. ಒಂದ್ ಸೈಡ್ 7, ಒಂದ್ ಸೈಡ್ 8 ದಾಯ ತಗೊಂಡಿದ್ದಾರೆ. ಇವು ಒಂದ್ ವರ್ಷದ ಅಡಿಕೆ ಗಿಡಗಳು. ಹೋದ ವರ್ಷ ಮಳೆಗಾಲದಲ್ಲಿ ಹಾಕಿರೋದು ಅಡಿಕೆ ಗಿಡಗಳು. ಬೇಸಿಗೆ ಹತ್ರ ಆಗ್ತಾ ಇದೆ, ಕೆಲವು ಕಡೆ ನೀರಿಲ್ಲ, ಈಗ ತೋಟಗಳು ಒಣಗ್ತಿರೋದು, ಟ್ಯಾಂಕರಲ್ಲಿ ನೀರು ಓಡಿಸೋದು, ಬೋರ್ಗಳು ಪರಸ್ತಿರೋದು ನೋಡಿರ್ತೀರ ನೀವು. ಯಾರೇ ಆಗ್ಲಿ ಅಡಿಕೆ ತೋಟ ಮಾಡ್ಬೇಕಾದ್ರೆ ಈಗಿನ ಪರಿಸ್ಥಿತಿಲಿ ಈ ಬೇಸಿಗೆ ಕಾಲದಲ್ಲಿ ಏನ್ ನೋಡಿದ್ರೆ ನೀವು ತುಂಬಾ ಯೋಚನೆ ಮಾಡಿ ಮಾಡ್ಬೇಕಾಗತ್ತೆ. ಅಡಿಕೆ ತೋಟ ತುಂಬಾ ನೀರು ಕೇಳುತ್ತೆ ಬೇಸಿಗೆ ಕಾಲ ಆದ್ಮೇಲೆ. ಫಸಲಿಗೆ ಬಂದ ಗಿಡ ಅಂತೂ ಇನ್ನೂ ಜಾಸ್ತಿನೇ ನೀರು ಕೇಳ್ತದೆ ಅಡಿಕೆ ಬೇಸಿಗೆ ಕಾಲದಲ್ಲಿ. ಸ್ನೇಹಿತರೆ, ಈ ಜಮೀನು ಬಂದ್ಬಿಟ್ಟು ಕೆಂಪು ನೆಲ. ಈ ಜಮೀನು, ಈ ಕೆಂಪು ನೆಲಕ್ಕೆ ಇವರು ಕಪ್ಪು ಮಣ್ಣು ಒಂದೊಂದ ಸಾಲಿಗೆ ಏನ್ ಕಾಣ್ತಾ ಇದೆ, ಹತ್ತತ್ತು ಲೋಡು ಮಣ್ಣು ಹೊಡಿಸ್ಬಿಟ್ಟು ಇವರು ಇವಾಗ ಇದನ್ನ ಮಟ್ಟ ಮಾಡ್ತಾ ಇದ್ದಾರೆ. ಅಂದ್ರೆ ಕೆರೆ ಮಣ್ಣು ಹೊಡಿಸಿದ್ದಾರೆ. ಇಲ್ಲಿ ಹತ್ರದಲ್ಲಿ ಹುಲ್ಲೂರ್ ಕೆರೆ ಅಂತ ಬರುತ್ತೆ, ಹುಲ್ಲೂರ್ ಕೆರೆಯಿಂದ ಮಣ್ಣು ಹೊಡಿಸಿದ್ದಾರೆ ಸ್ನೇಹಿತರೆ ಇವರು.